ಮಸೂದ್ ಅಜರ್ಗೆ ಭಾರತ ಕೊಟ್ಟಿರುವಂತ ಈ ಶಾಕ್ ಇದೆಯಲ್ಲ, ದೊಡ್ಡ ಮಟ್ಟದಲ್ಲೇ ತಟ್ಟಿದೆ. ಅವರ ಕುಟುಂಬಸ್ಥರು ಸಾವನ್ನಪ್ಪಿದ್ದಾರೆ. ಹತ್ತು ಜನರ ಸಾವಿನ ಸುದ್ದಿಯನ್ನ ಉಗ್ರ ಒಪ್ಕೊಂಡಿದ್ದಾನೆ. ಜೆಎಂ ಮುಖ್ಯಸ್ಥ ಮಸೂದ್ ಅಜರ್ ಒಪ್ಕೊಂಡಿದ್ದಾನೆ. ಈತನನ್ನು ಕೂಡ ಟಾರ್ಗೆಟ್ ಮಾಡಲಾಗಿತ್ತು ಆಪರೇಷನ್ ಸಿಂಧೂರ್ನಲ್ಲಿ. ಭಾರತದ ಮೇಲೆ, ಅದರಲ್ಲೂ ಜಮ್ಮು ಕಾಶ್ಮೀರದ ಮೇಲೆ ಹಲವಾರು ಅಟ್ಯಾಕ್ಗಳಲ್ಲಿ ಈತನೇ ಮಾಸ್ಟರ್ ಮೈಂಡ್. ಈತನ ಪಾತ್ರ ಬಹಳ ದೊಡ್ಡದಾಗಿತ್ತು. ವಿಮಾನವನ್ನ ಹೈಜಾಕ್ ಮಾಡಿದ್ರಲ್ಲೂ ಈತನ ಪಾತ್ರ ಇತ್ತು. ಈ ನಿಟ್ಟಿನಲ್ಲಿ ಈತನನ್ನ, ಈತನ ಕುಟುಂಬಸ್ಥರನ್ನ ಟಾರ್ಗೆಟ್ ಮಾಡಲಾಗಿತ್ತು. ಹತ್ತು ಜನ ಆತನ ಫ್ಯಾಮಿಲಿಯಲ್ಲಿ ಸತ್ತಿದ್ದಾರೆ ಆಪರೇಷನ್ ಸಿಂಧೂರದಲ್ಲಿ ಅಂತ ಆತ ಒಪ್ಕೊಂಡಿದ್ದಾನೆ. ಮಸೂದ್ ಮಗಳು ಹಾಗೇನೆ ಅಳಿಯ ಕೂಡ ಸಾವನ್ನಪ್ಪಿದ್ದಾರೆ. ತನ್ನ ಕುಟುಂಬದ ಹತ್ತು ಸದಸ್ಯರು ಸತ್ತಿರೋದು ನಿಜ, ಭಾರತದ ದಾಳಿ ವೇಳೆ ಕುಟುಂಬಸ್ಥರು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಉಗ್ರ ಮಸೂದ್ ಒಪ್ಕೊಂಡಿದ್ದಾನೆ. ಪಾಕಿಸ್ತಾನದ ಬಹವಲ್ಪುರ್ನಲ್ಲಿ ಆಪರೇಷನ್ ಸಿಂಧೂರ ಆದಂತ ಸಂದರ್ಭದಲ್ಲಿ ಮರ್ಕಜ್ ಸಭಾನಲ್ಲಾ ಮೇಲೆ ದಾಳಿ ಆಗಿತ್ತು. ಅಲ್ಲಿ ಹೆಣಗಳ ರಾಶಿನೇ ಬಿದ್ದಿದೆ. ಹದಿನೈದು ಎಕರೆ ಪ್ರದೇಶದಲ್ಲಿದೆ ಈ ಮರ್ಕಜ್ ಸಭಾನ್ ಅಲ್ಲ. ಇಲ್ಲಿ ಅವರೆಲ್ಲ ಆಶ್ರಯವನ್ನ ಪಡ್ಕೊಂಡಿದ್ರು. ಈ ತಾಣದಲ್ಲೇ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಪ್ರಮುಖರಿದ್ರು. ಅದರಲ್ಲೂ ಉಗ್ರ ಮಸೂದ್ ಅಜರ್ ಫ್ಯಾಮಿಲಿ ಮೆಂಬರ್ಸ್ ಇಲ್ಲೇ ಇದ್ರು. ಹತ್ತು ಜನ ತನ್ನ ಕುಟುಂಬಸ್ಥರು ಈ ಆಪರೇಷನ್ ಅಲ್ಲಿ ಸತ್ ಹೋಗಿದ್ದಾರೆ ಅಂತ ಆತನೇ ಒಪ್ಕೊಂಡಿದ್ದಾನೆ.
ಭಾರತದ ದಾಳಿ ವೇಳೆ ಕುಟುಂಬಸ್ಥರು ಸಾವನ್ನಪ್ಪಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಸೂದ್ ಉಗ್ರ ಒಪ್ಕೊಂಡಿದ್ದಾನೆ. ಇಲ್ಲಿ ದಾಳಿಯಾದಂತ ಸಂದರ್ಭದಲ್ಲಿ ಇಲ್ಲಿ ಕುಟುಂಬಗಳು ಸಾವನ್ನಪ್ಪಿದಾಗ ನಗ್ತಾ ಇದ್ದ. ಇಲ್ಲಿ ಇಪ್ಪತ್ತಾರು ಕುಟುಂಬಗಳು ಪ್ರತಿದಿನ ಕಣ್ಣೀರನ್ನ ಹಾಕುವಂತೆ ಮಾಡಿದ್ದ. ಇಪ್ಪತ್ತಾರು ಜನರ ಸಾವಿನ ಮುಖಾಂತರ, ನರಮೇಧದ ಮುಖಾಂತರ.
ಇಲ್ಲಿ ಕುಟುಂಬಸ್ಥರು ಅನಾಥರಾಗ್ಬಿಟ್ಟಿದ್ದಾರೆ. ಈಗಲೂ ಕಣ್ಣೀರಲ್ಲಿ ಕೈ ತೊಳೆಯುವಂತ ಪರಿಸ್ಥಿತಿಲಿದ್ದಾರೆ. ನಾವು ಏನ್ ಮಾಡ್ಬೇಕು, ದಿಕ್ಕು ತೋಚ್ತಾ ಇಲ್ಲ. ಪರಿಹಾರ ಕೊಡ್ಬೋದು, ಸಾಂತ್ವನ ಹೇಳ್ಬೋದು, ಆದ್ರೆ ನಮ್ ಕುಟುಂಬವನ್ನ ನಡ್ಸ್ಕೊಂಡು ಹೋಗೋದು ಯಾರು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ ಅಮಾಯಕರು, ಪ್ರವಾಸಿಗರು. ಸೊ ಇದೀಗ ಯಾವ ತರ ಪ್ರತ್ಯುತ್ತರವನ್ನ ಭಾರತ ಆಪರೇಷನ್ ಸಿಂಧೂರ ಮುಖಾಂತರ ಕೊಟ್ಟಿದೆ ಅಂದ್ರೆ, ಮಸೂದ್ ಅಜರ್ ಪ್ರತಿ ದಿನ ಪ್ರತಿ ಕ್ಷಣ ನರಳಬೇಕು, ಅಷ್ಟು ಮಾನವೀಯತೆ ಆತನಲ್ಲಿ ಇದೆಯಾ ಇಲ್ವೋ ಗೊತ್ತಿಲ್ಲ.
ಬಟ್ ಶರ್ಮಿತಾ, ಇಲ್ಲಿ ನಾವೀಗ ಉಗ್ರ ಕ್ಯಾಂಪ್ಗಳ ಮೇಲೆ ದಾಳಿ ಆಗಿದ್ದನ್ನ ನೋಡ್ತಾ ಇದ್ವಿ. ಆದ್ರೆ ಇಲ್ಲಿ ಪ್ರಮುಖವಾಗಿ ಪರ್ಟಿಕ್ಯುಲರ್ಲಿ ಒಂದು ಕುಟುಂಬವನ್ನೇ ಟಾರ್ಗೆಟ್ ಮಾಡಿ ಕ್ಷಿಪಣಿ ದಾಳಿ ಮಾಡಿರುವಂತದನ್ನ ಗಮನಿಸ್ತಾ ಇದ್ರೆ ನಮ್ಮ ಗುಪ್ತಚರ ಎಷ್ಟು ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ ಅನ್ನುವಂಥದ್ದಕ್ಕೂ ಕೂಡ ಒಂದು ಎಕ್ಸಾಂಪಲ್ ಇದ್ದಂತೆ ಕಾಣಿಸ್ತಾ ಇದೆ. ಈಗ ಈತನ ಕುಟುಂಬ ನಾಶವಾಗಿ ಈತ ಕಣ್ಣೀರನ್ನ ಹಾಕುವಂತೆ ಆಗಿರುವಂಥದ್ದು, ಮಗಳು, ಅಳಿಯ ಅವರೆಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ. ಟೋಟಲಿ ಹತ್ತು ಜನ ಸಾವನ್ನಪ್ಪಿರುವಂಥದ್ದು. ಅದಕ್ಕೆ ನಿಜಕ್ಕೂ ಈನಿಗೆ ಈತನಿಗೆ ಮರುಕ ಅನ್ನುವಂಥದ್ದು ಬರುತ್ತಾ? ಯಾಕೆಂದ್ರೆ ಉಗ್ರ ಕೃತ್ಯ ಮಾಡ್ತಾ ಇದ್ದಿದ್ದಂಥದ್ದು. ಏನಾದ್ರೂ ಮನುಷ್ಯತ್ವ, ಮಾನವೀಯತೆ ಅನ್ನುವಂಥದ್ದು ಉಗ್ರರಿಗಂತೂ ಯಾವತ್ತೂ ಇರೋದಿಲ್ಲ. ನರಮೇಧ ಮಾಡುವಂಥದ್ದೇ ಅವರ ಟಾರ್ಗೆಟ್ ಅಂತ ಅನ್ಕೊಂಡಿರ್ತಾರೆ. ನಾವು ಸತ್ರು ಪರವಾಗಿಲ್ಲ, ಇನ್ನೊಬ್ಬರನ್ನ ಸಾಯಿಸ್ಬೇಕು ಅನ್ನುವಂಥ ಮನಸ್ಥಿತಿ ಇರುವಂಥವ್ರು. ಅವರ ಕುಟುಂಬದವರಾದ್ರೂ ಸತ್ರೆ ಆತನಿಗೆ ಅದ್ರ ಬಗ್ಗೆ ಸ್ವಲ್ಪನಾದ್ರೂ ಫೀಲ್ ಆಗುತ್ತಾ ಇಲ್ವಾ ಗೊತ್ತಿಲ್ಲ, ಉಗ್ರ ಮನಸ್ಥಿತಿ ಇರುವಂತವ್ರಿಗೆ.
ಮಸೂದ್ ಅಜರ್ನ ತಂಗಿ, ತಂಗಿಯ ಗಂಡ, ಮಗಳು, ಅಳಿಯ ಎಲ್ಲರನ್ನೂ ಈ ಆಪರೇಷನ್ ಸಿಂಧೂರದ ಮುಖಾಂತರ ಫಿನಿಶ್ ಮಾಡಲಾಗಿದೆ. ನೂರಾರು ಕುಟುಂಬಸ್ಥರ ಕಣ್ಣೀರಿಗೀತ ಕಾರಣನಾಗಿದ್ದ.
बल उनके साथ है। और जैसा कि ऑपरेशन सिंदूर, हमारे यशस्वी प्रधानमंत्री जी ने ये नाम इस ऑपरेशन को दिया, जो हमारी बेटियां हैं, हमारी माताओं के सामने बहुत क्लोज प्रॉक्सिमिटी में, जैसे आपने सुना कि हेड शूट करके जो है उनके सुहागों को छीना गया, तो उसमें कई खून से जो है उसका बदला लिया जा रहा है। तो हम देश की कामयाबी की प्रार्थना करते हैं। धन्यवाद।
इंडियन आर्मी ने साफ कर दिया है कि अगर ऐसा पाकिस्तान ने फिर कोई ऐसी हरकत करने की कोशिश की तो उससे उस, इससे भी ज्यादा जोरदार तरीके से जवाब होगा।
बिल्कुल, देश जो है, देश है पूरा विश्व बहुत नाजुक दौर से गुजर रहा है। अगर आप देखें तो हाँ, चाहे वो रशिया यूक्रेन हो या और देश जो किस तरह के इस तरह की वॉर में एंगेज हुए हैं, आप देखिए उनकी कितनी ज़्यादा हानि हो गई। अब हमारा देश जो है चौथी सबसे बड़ी अर्थव्यवस्था बनकर तीसरे नंबर पे जा रहा है। अभी हमारा यूके के साथ में, में जो डील हुआ है, जिस तरह से सारी आईफोन की यहाँ पे, तो लोग जो हैं हमसे जलेंगे और हमें हमें जो है किसी तरह से नुकसान पहुँचाने की कोशिश करेंगे। लेकिन यही फ़ायदा होता है जब आपके पास एक full time working prime minister होते हैं। अगर आपके पास पार्ट टाइम वाले होते तो आपने पहले देखा है कैसे रोना धोना करके जो है वो अमेरिका जाते थे, लेकिन ये ये फुल टाइम प्राइम मिनिस्टर हैं और इन्होंने जो है जो कहते हैं कि हाथों में इनके तलवार है और साथ में कमल का फूल भी है, तभी तो हम इन्हें अवतार कहते हैं।
Thank you.
ಇದು ಕಂಗನಾ ರಣಾವತ್ ಅವ್ರ ಮಾತು. ಅಂದ್ರೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ, ಪ್ರಧಾನಮಂತ್ರಿಗಳ ಕಾರ್ಯವೈಖರಿ ಬಗ್ಗೆ ಅವ್ರ ಮೆಚ್ಚುಗೆ ಮಾತುಗಳನ್ನ ವ್ಯಕ್ತಪಡಿಸ್ತಾ ಇದ್ರು. ಜೊತೆಗೆ ಮೊನ್ನೆ ಪೆಹಲ್ಗಾಮ್ ದಾಳಿಯಲ್ಲಿ ಯಾವ ತರ ಉಗ್ರರು ಪ್ರವಾಸಿಗರನ್ನ ಟಾರ್ಗೆಟ್ ಮಾಡಿದ್ರು ಅಂದ್ರೆ ಫ್ಯಾಮಿಲಿ ಮುಂದೆ, ಪತ್ನಿ ಮುಂದೆ, ಮಕ್ಕಳ ಮುಂದೆ ನೇರ ನೇರ ಹಣೆಗೆ ಗುಂಡಿಟ್ಟು, ಕುತ್ತಿಗೆಗೆ ಗುಂಡಿಟ್ಟೋರ್ನ ಹತ್ಯೆ ಮಾಡಲಾಗಿತ್ತು. ಅವ್ರು ಏನ್ ತಪ್ಪು ಮಾಡಿದ್ರು, ಅದಕ್ಕೆ ಪ್ರತೀಕಾರ ಬೇಕು ಅಂತ ಕೇಳ್ತಾ ಇದ್ರಲ್ಲ, ಈಗ ಪ್ರತೀಕಾರ ಆಗಿದೆ ಅನ್ನೋ ಮಾತನ್ನ ಅವ್ರು ಹೇಳ್ತಾ ಇದ್ರು.
ಸೊ ಮಾತನಾಡ್ತಾ ಹೋಗೋಣ, ಮಾತನಾಡ್ತಾ ಹೋಗ್ತೀವಿ. ನಾ ಭರತ್ ಭೂಷಣ್ ಅವರು ಈ ನರಮೇಧದಲ್ಲಿ ಭರತ್ ಭೂಷಣ್ ಸಾವನ್ನಪ್ಪಿದ್ರು, ಕರ್ನಾಟಕದವರು, ಅವರ ಕುಟುಂಬದವರು ಕಣ್ಣೀರನ್ನ ಹಾಕ್ತಾ ಇದ್ರು. ಈ ಒಂದು ದಾಳಿಯ ನಂತರ ಅವ್ರ ಪ್ರತಿಕ್ರಿಯೆ ಯಾವ ರೀತಿಯಾಗಿದೆ? ಭರತ್ ಭೂಷಣ್ ಅವರ ತಂದೆಯನ್ನ ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ, ಏನ್ ಹೇಳಿದ್ದಾರೆ ಕೇಳೋಣ.
ಭರತ್ ಭೂಷಣ್ ಅವರ ತಂದೆ ಚನ್ನವೀರಪ್ಪನವರು ಈಗ ನಮ್ಮ ಜೊತೆ ಇದ್ದಾರೆ, ಅವ್ರನ್ನು ಕೂಡ ನಾನು ಮಾತನಾಡಿಸ್ತೀನಿ. ಭಾರತದ ಪ್ರತಿಯೊಬ್ಬ ಪ್ರಜೆಯ ಒಂದು ಕೂಗಿದಾಗಿತ್ತು ಸರ್, ಪ್ರತೀಕಾರ ಯಾವಾಗ, ಪಾಕಿಸ್ತಾನದ ಉಗ್ರನ್ನ ಸದೆ ಬಡಿಯುವಂಥದ್ದು ಯಾವಾಗ ಅಂತೇಳಿ. ಏನ್ ಹೇಳ್ತೀರಾ ಮೊದಲನೇ ಪ್ರತಿಕ್ರಿಯೆ ಸರ್?
ಹೌದೌದು, ಅದು ಇತ್ತು. ಮೋದಿಯವ್ರಿಗೂ ಮನಸ್ಸಿನಲ್ಲಿತ್ತು, ನಮಗೂ ಮನಸ್ಸಿನಲ್ಲಿತ್ತು. ಏನಪ್ಪ ನಮ್ಮ ನೆಲದಲ್ಲಿ ನಮಗೆ ರಕ್ಷಣೆ ಇಲ್ದಂಗೆ ಐತೆ, ನಮ್ಮ ಮಕ್ಕಳು ನೆಮ್ಮದಿಯಿಂದ ಎಲ್ಲ ಕಡೆ ಹೋಗಿ ನೋಡ್ಕೊಂಬರುವ ಅದೃಷ್ಟ ಇಲ್ಲವೇ ಅನ್ನೋ ನೋವು ನಮ್ಮಲ್ಲಿತ್ತು. ಆದರೆ ಈಗ ಈ ದಾಳಿ ಆದ ನಂತರ ನಮಗೆ ಸ್ವಲ್ಪ ಸಮಾಧಾನ ಆಗಿದೆ.
ನಿಮಗೆ ಏನ್ ಅನ್ಸುತ್ತೆ ಸರ್, ಅವ್ರು ಸಾವನ್ನಪ್ಪಿದ್ದಾರೆ ಅನ್ನುವಂಥ ಒಂದು ವಿಚಾರ ನಿಮ್ಮ ಕಿವಿಗೆ ಬಿದ್ದಾಗ ಏನಾಯ್ತು, ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಅದೇ ಸರ್ಕಾರ ಒಳ್ಳೆಯ ಕ್ರಮ ತಗೊಂಡಿದೆ.
ಟೆರರಿಸ್ಟ್ಗಳನ್ನ ಸಾಯಿಸಿದ್ದಾರೆ ಅಂದಿದ್ದು ಒಳ್ಳೆಯ ಸುದ್ದಿ ಆಯಿತು. ಯಾಕೆಂದರೆ ಮುಂದೆ ನಮ್ಮಲ್ಲಿ ಬಂದು ಅಟ್ಯಾಕ್ ಮಾಡುವ ಒಂದು ಅವಕಾಶ ಕಮ್ಮಿ ಆಯಿತು. ಆಮೇಲೆ ಇನ್ನೂ ತಪ್ಪಿಸ್ಕೊಂಡಿದ್ದಾರೆ, ಕೆಲವರೆಲ್ಲ ತಪ್ಪಿಸ್ಕೊಂಡಿದ್ದಾರೆ, ದೊಡ್ಡ ದೊಡ್ಡ ಕುಳುಗಳು, ಅವ್ರನ್ನ ಹೊಡಿಬೇಕು ಈಗ, ಅವ್ರನ್ನ ಹೊಡೆದು ಸಾಯಿಸಬೇಕು. ಆವಾಗ ನಮಗೆ ಮನಸ್ಸಿಗೆ ನೆಮ್ಮದಿ ಆಗ್ತದೆ.
ರಾತ್ರಿ ನಡೆದ ಏರ್ ಸ್ಟ್ರೈಕ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿದ್ದಾರೆ ಸರ್. ಏನಕ್ಕೆ ಈ ಒಂದು ಹೆಸರಿಟ್ರು ಅಂತಂದ್ರೆ, ಪ್ರತಿಯೊಬ್ಬರ ಹೆಣ್ಣು ಮಕ್ಕಳ ಕುಂಕುಮವನ್ನು ಅಳಿಸಿರುವಂತವ್ರನ್ನ ನಾವು ನಿರ್ನಾಮ ಮಾಡಬೇಕು ಅಂತೇಳಿ ಹೆಸರಿಟ್ಟು, ಆ ಹೆಸರು ಕೇಳಿದಾಗ ಏನ್ ಅನ್ಸುತ್ತೆ ಸರ್?
ತುಂಬ ಸಂತೋಷ ಆಯಿತು. ಅವರ ಹೆಸರು ಸರಿಯಾಗೇ ಇದೆ. ಯಾಕೆಂದರೆ ಉಗ್ರರನ್ನ ಸಾಯಿಸಬೇಕು ಅನ್ನೋದು ಒಂದೇ ಉದ್ದೇಶ. ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಅದನ್ನು ಸರಿಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ಸಿಂಧೂರ್ ಅಂತ ಇಟ್ಟಿದ್ದಾರೆ. ಒಳ್ಳೆಯ ಹೆಸರು.
ಸರ್, ಇನ್ನೊಂದು ವಿಚಾರ ಸರ್, ನಿಮ್ಮ ಮಗ ಹೇಳ್ತಾ ಇದ್ರು ಸರ್, ಭರತ್ ಭೂಷಣ್ ಅವರು ಟ್ರಿಪ್ ಹೋಗ್ಬೇಕನ್ನ ಮುಂಚಿತವಾಗಿ ನಿಮ್ಮ ಪತ್ನಿಯವರು ಬೇಡ ಹೋಗುವಂಥದ್ದು, ಕಾಶ್ಮೀರದಲ್ಲಿ ಟೆರರಿಸ್ಟ್ಗಳಿದ್ದಾರೆ, ದಯವಿಟ್ಟು ಈ ಒಂದು ಟ್ರಿಪ್ನ ಕ್ಯಾನ್ಸಲ್ ಮಾಡ್ಕೊ ಅಂತಂದಿದ್ರು. ಅವಾಗ ಭರತ್ ಭೂಷಣ್ ಅವರು ಏನಂದಿದ್ರು ಸರ್?
ಅವ್ರ ತಾಯಿಯವರು ಅಲ್ಲಿ ಎಲ್ಲ ಉಗ್ರ ಚಟುವಟಿಕೆಗಳು ಇದೆಯಲ್ಲ, ಪರವಾಗಿಲ್ವಾ ಈಗ ಏನು ಅಂತ ಕೇಳಿದ್ರು. ಇಲ್ಲ ಇಲ್ಲ, ಈಗ ಅಂಥದ್ದೇನು ಇಲ್ಲ, ಈಗ ಎಲ್ಲರೂ ಹೋಗಿ ಬರ್ತಾ ಇದ್ದಾರೆ, ನಾವು ಹೋಗಿ ಬರ್ತೀವಿ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಹೌದೇನೋ ಅಂತ ನಾವು ಅಂದ್ಕೊಂಡ್ವಿ, ನಂಬಿದ್ವಿ. ನಮ್ಮ ನೆಲದಲ್ಲಿ ನಾವು ಹೋಗೋದಕ್ಕೆ ನಾವು ಭಯಪಡೋದು ಹೇಗೆ ಅಂತಂದ್ಬಿಟ್ಟು.
ನಮ್ಮ ಆರ್ಮಿನ ಇನ್ನೊಂದಷ್ಟು ದೊಡ್ಡ ಲೆವೆಲ್ಗೆ ತಗೊಂಡುವಂಥ ಕೆಲಸವನ್ನು ಮಾಡ್ತಿದ್ರು ಸರ್. ಆ ಸ್ಟೇಟಸ್ಗಳು ನೋಡ್ತಿದ್ರೆ ಒಂಥರ ಚಂದ ಅನಿಸ್ತಿತ್ತು.
ಕಾಶ್ಮೀರದಲ್ಲಿ ತುಂಬ ಜನ ಸೇರಿಕೊಂಡು ಜೈ ಹಿಂದ್ ಜೈ ಭಾರತ್ ಅಂತ ಕೂಗ್ತಾ ಇದ್ರು. ಈ ಇನ್ಸಿಡೆಂಟ್ ಆದ ನಂತರ, ಈ ಟೆರರಿಸ್ಟ್ ಸತ್ ಸಾಯಿಸಿದ ನಂತರ ಅವ್ರಿಗೆ ಭಾಳ ಸಂತೋಷ ಆಯಿತು. ಆದ್ದರಿಂದ ಅವರೆಲ್ಲ ಜೈ ಹಿಂದ್ ಜೈ ಹಿಂದ್ ಅಂತ ಆ ನಿನಾದ ಮಾಡ್ತಾಯಿದ್ರು.
ಇಡೀ ದೇಶವೇ ಸಂಭ್ರಮಾಚರಣೆಯಲ್ಲಿದೆ ಸರ್, ಪಟಾಕಿ ಸಿಡಿಸುವಂಥ ಮುಖಾಂತರವಾಗಿ. ಆದ್ರೆ ಎಲ್ಲೋ ಒಂದ್ ಕಡೆ ನಿಮಗೆ ನೋವು ಇದ್ದೇ ಇದೆ ಸರ್, ಮಗನ್ನ ಕಳ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು. ಸ್ವಲ್ಪನಾದ್ರೂ ನಿಮ್ಮ ಮನಸ್ಸಿಗೆ ಸಮಾಧಾನ ಅನ್ನುವಂಥದ್ದು ತಂದಿದೆಯಾ ಸರ್?
ಹೌದೌದು, ಇದು ಇದು ನಿಜವಾಗ್ಲೂ ಸಮಾಧಾನ ಆಗಿದೆ. ಯಾಕೆಂದರೆ ಇನ್ನು ಮುಂದೆ ಟೆರರಿಸ್ಟ್ ಅಟ್ಯಾಕ್ಗಳು ಆಗೋದಿಲ್ಲ ಅನ್ನೋ ಸ್ಥಿ ಸ್ಥಿತಿಗೆ ಹೋಗ್ತಾ ಇದೆ. ಒಳ್ಳೆ ಸ್ಟೆಪ್ಸ್ ತಗೊಂಡಿರೋದ್ರಿಂದ ಇದು ಒಳ್ಳೆ ಸ್ಟೆಪ್ ಅಂತ ನಾವು ಒಪ್ಕೊಳ್ಳೇಬೇಕು. ಯಾಕೆಂದರೆ ಸರ್ಕಾರ ಈಗ ಮಾಡಿದೆ, ಒಳ್ಳೆ ಕೆಲಸ ಮಾಡಿದೆ, ಟೆರರಿಸ್ಟ್ ಕ್ಯಾಂಪ್ಗಳನ್ನ ನಾಶನ ಮಾಡಿದೆ.
ಈ ಸರ್ಕಾರದ ಈ ತೀರ್ಮಾನದ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಅಲ್ಲ, ಚೆನ್ನಾಗಿದೆ, ಅದನ್ನು ಪ್ರತಿಯೊಬ್ಬರೂ ಒಪ್ಪಲೇಬೇಕು. ಯಾಕೆಂದರೆ ಭಾರತ ದೇಶ ಪ್ರಜೆಗಳನ್ನ ರಕ್ಷಣೆ ಮಾಡೋದು ಸರ್ಕಾರದ ಕೆಲಸ, ಆ ಕೆಲಸ ಅವ್ರು ಮಾಡ್ತಾ ಇದ್ದಾರೆ.
ಕೇಳಿದ್ರಲ್ಲ, ಇದು ಭರತ್ ಭೂಷಣ್ ಅವರ ತಂದೆಯ ಮಾತು. ಕ್ಯಾಮ್ರಾ ಪರ್ಸನ್ ಗುರುಶೇಖರ್ ಜೊತೆ ಮಂಜುನಾಥ್, ನ್ಯೂಸ್ ಏಟೀನ್, ಬೆಂಗಳೂರು.